ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Australia ವಿರುದ್ಧ ಮೊದಲ ಟೆಸ್ಟ್ ಪಂದ್ಯಕ್ಕೆ ಟೀಮ್ India ದಿಂದ ಹೊರಬಿದ್ದರು ಮೂವರು ಸ್ಟಾರ್ ಆಟಗಾರರು. ಇನ್ನು ಆ ಒಂದು ಸ್ಟಾರ್ ಆಟಗಾರರು ಯಾರೆಲ್ಲ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ India ದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ನವೆಂಬರ್ ಇಪ್ಪತ್ತ ಎರಡರಿಂದ ಭಾರತ ವರ್ಸಸ್ Australia ನಡುವೆ ಮೊದಲ ಟೆಸ್ಟ್ ಪಂದ್ಯ ಪರ್ತ್ನಲ್ಲಿ ಆರಂಭ ಆಗ್ತಿದೆ. ಇನ್ನು ಈ ಒಂದು ಟೆಸ್ಟ್ ಸರಣಿಗಾಗಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ವಿ. ಬಟ್ ಇದೀಗ ಆ ಒಂದು ಟೈಮ್ ಬಂದೇ ಬಿಡ್ತಂತ ಹೇಳ್ಬೋದು. ಹೀಗಾಗಿ ನಮ್ಮ ಟೀಮ್ India ಗೆ ಮೊದಲ ಟೆಸ್ಟ್ಗೆ ಒಂದು ದೊಡ್ಡ ಶಾಕಿಂಗ್ ನ್ಯೂಸ್ ಕಾದಿದೆ. ಅಂದರೆ ಮೂವರು ಸ್ಟಾರ್ ಆಟಗಾರರು ತಂಡದಿಂದ ಹೊರಹೋಗಿದ್ದಾರೆ. ಇನ್ನು ಮೊದಲನೇದಾಗಿ ತಂಡದ ಸ್ಟಾರ್ ಕ್ಯಾಪ್ಟನ್ ಆದ ರೋಹಿತ್ ಶರ್ಮಾ ಕೂಡ ಮೊದಲ ಟೆಸ್ಟ್ ಪಂದ್ಯಕ್ಕೆ ಅವೈಲೇಬಲ್ ಇರೋದಿಲ್ಲ. ಯಾಕೆಂದರೆ ಪರ್ಸನಲ್ ರೀಸನ್ಗೋಸ್ಕರ ಅವರು ಇದೀಗ Australia ಟೂರ್ ಕೂಡ ಮಾಡಿಲ್ಲ. ಬಟ್ ಸೆಕೆಂಡ್ ಟೆಸ್ಟ್ಗೆ ಅವರು ಬರ್ತಾರೆ ಅಂತ ಮಾಹಿತಿ ಬರ್ತದೆ. ಇನ್ನು ಎರಡನೇದಾಗಿ ಶುಭ್ಮನ್ ಗಿಲ್. ಶುಭ್ಮನ್ ಗಿಲ್ಗೆ ಏನಪ್ಪ ಅಂದರೆ ಫಿಂಗರ್ ಇಂಜುರಿ ಆಗಿ ಇವರು ಕೂಡ ಸೆಕೆಂಡ್ ಟೆಸ್ಟ್ ಅಂದರೆ ಫಸ್ಟ್ ಟೆಸ್ಟ್ನಿಂದ ಹೊರಗುಳಿದಿದ್ದಾರೆ. ಬಟ್ ಫಸ್ಟ್ ಟೆಸ್ಟಿಂದ ಹೊರಗೆ ಹೋದರೆ ನಮ್ಮ ತಂಡಕ್ಕೆ ಈಶ್ವರನ್ ಅವರು ಬರುವ ಸಾಧ್ಯತೆ ಇದೆ. ಇನ್ನು ಥರ್ಡ್ ಏನಪ್ಪ ಅಂದರೆ K L Rahul. But K L Rahul ಅವರಿಗೆ ಪ್ರಾಕ್ಟೀಸ್ ಮಾಡುವ ವೇಳೆ ಇಂಜುರಿ ಕೂಡ ಆಗಿತ್ತು. ಹೀಗಾಗಿ ಮತ್ತೆ ಇವರು ಕಮ್ಬ್ಯಾಕ್ ಮಾಡೋದು ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಬಟ್ Kl Rahul ಆಡ್ತಾರೆ ಅಂತ ಕೇಳಿದ್ರೆ ಸ್ವಲ್ಪ ಡೌಟ್ ಅಂತಲೇ ಹೇಳ್ಬೋದು. ಇನ್ನು ಈ ಮೂವರು ಸ್ಟಾರ್ ಆಟಗಾರರು ಮೊದಲ ಟೆಸ್ಟ್ ಪಂದ್ಯಕ್ಕೆ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.